12 ವರ್ಷಗಳ ಹಿಂದೆ ಕೇವಲ 40 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂತಹ ಈ ಒಂದು ಸಂಸ್ಥೆಯಲ್ಲಿ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಹೆಚ್ಚಳವನ್ನು ಕಾಣುತ್ತಾ ಈಗಾಗಲೇ ಉತ್ತಮ ಫಲಿತಾಂಶಗಳೊಂದಿಗೆ ಕುಂದಾಪುರ ಹಾಗೂ ಇಡೀ ರಾಜ್ಯದಲ್ಲಿಯೇ ಸುದ್ದಿಯಲ್ಲಿರುವಂಥ ಈ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ನಮಗೆ ಭಾಳ ಸಂತೋಷ ಆಗ್ತದೆ. ನಮ್ಮ ಸಂಸ್ಥೆ ಇಂದು ಶೈಕ್ಷಣಿಕ, ಸಾಂಸ್ಕೃತಿಕ, ಕ್ರೀಡೆ ಹಾಗೂ ಎಲ್ಲ ರಂಗದಲ್ಲಿಯೂ ಕೂಡ ಎಕ್ಸಲೆಂಟ್ ತನ್ನದೇ ಆದ ಛಾಪನ್ನು ಮೂಡಿಸುತ್ತಾ ಬಂದಿದೆ. ಮೊನ್ನೆ ತಾನೇ ನಡೆದ JEE Mains 2025ರ ಫಲಿತಾಂಶದಲ್ಲಿ ಉಡುಪಿ, ಕುಂದಾಪುರ ಹಾಗೂ ಬೈಂದೂರು ತಾಲೂಕಿಗೆ ನಮ್ಮ ಎಕ್ಸಲೆಂಟ್ ಕಾಲೇಜು ಪ್ರಥಮ ಸ್ಥಾನಿಯಾಗಿ ಬಂದಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. 2024ರ ವರ್ಷದ ಫಲಿತಾಂಶಕ್ಕಿಂತ ಅತ್ಯುತ್ತಮ ಫಲಿತಾಂಶವನ್ನು ನಾವು ಪಡೆದಿರುತ್ತೇವೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. 2024ರ ಫಲಿತಾಂಶ 97.66 JEE ಮೇನ್ಸ್ನಲ್ಲಿ ಪಡೆದರೆ, ಈ ವರ್ಷ ಅನನ್ಯ you Shetty 97.69 percentile ತೆಗೆದು ಅತ್ಯುತ್ತಮ ಫಲಿತಾಂಶ ಪಡೆದಿರ್ತಾರೆ. ಹಾಗೆ ವಿಷಯವಾರು ಫಲಿತಾಂಶದಲ್ಲಿ ಹಿಂದಿನ ವರ್ಷ 98.80 ಪರ್ಸೆಂಟೈಲ್ ತೆಗೆದರೆ, ಈ ವರ್ಷ 2025ರ ಸಾಲಿನಲ್ಲಿ ಪ್ರಸ್ತುತಿ ಶೆಟ್ಟಿ 99.51 ಪರ್ಸೆಂಟೈಲ್ ತೆಗೆದು ಹಾಗೂ 90 ಪರ್ಸೆಂಟೈಲಿಂದ 98 ಪರ್ಸೆಂಟೈಲ್ವರೆಗೆ ಹಿಂದಿನ ವರ್ಷ ಕೇವಲ 14 ವಿದ್ಯಾರ್ಥಿಗಳು ಸ್ಥಾನವನ್ನು ಪಡೆದರೆ, ಈ ವರ್ಷ 99.51 ಪರ್ಸೆಂಟೈಲ್ವರೆಗೆ 21 ವಿದ್ಯಾರ್ಥಿಗಳು ಸ್ಥಾನವನ್ನು ಪಡೆದಿರುತ್ತಾರೆ ಎಂದು ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಈ ವರ್ಷ ತ್ರಿಷಾ ಪಿ ಶೆಟ್ಟಿ 98.58, ಅಮರ್ದೀಪ್ ಶೆಟ್ಟಿ 98.68, ಶ್ರೀಹರ್ಷ ಪೆನ್ನುಗೊಂಡಲ 97.42 ಪರ್ಸೆಂಟೈಲ್, ಹಾಗೆ ಸ್ಮರಣ್ ಎಂ 96.33, ಮನ್ವಿತ್ 96.32, ಪ್ರಜ್ವಲ್ ಕೆ 95.65, ಶಮನಾ you Shetty 95.59, Dixit Shetty 95.02, Gagan 94.272, Chirag M K 94.44, Sinchana S Shetty 94.14, Jitesh Shetty 93.55, Akash 92.62, Chitra Nayak 91.37, Anvita Prabhakar 91.28, Rateen Uday Kumar 90.36, Tejasvi Krishnanand 90.21, Nihal J Shetty 90.04 ಹಾಗೂ ಅವಿಜಿತ್ ಶೆಟ್ಟಿ 90.03 ಪರ್ಸೆಂಟೈಲ್ ತೆಗೆದು ಈ ವಿದ್ಯಾರ್ಥಿಗಳಿಗೆ ಸಾಧನೆಗೆ ಆಡಳಿತ ಮಂಡಳಿಯಿಂದ ನಾವು ಅವರನ್ನು ಶ್ಲಾಘಿಸ್ತೇವೆ. ಅದರ ಜೊತೆಗೆ ಈ ಒಂದು ಪರ್ಸೆಂಟೇಜ್ ತರಲು ನಮ್ಮ ಉಪನ್ಯಾಸಕ ಬಳಗದವರು ಹಾಗೂ ವಿದ್ಯಾರ್ಥಿಗಳು ಹಾಗೂ ಅವರ ಪಾಲಕರು ನಮ್ಮೊಂದಿಗೆ ಹಗಲು ರಾತ್ರಿ ಎನ್ನದೇ ಅವಿರತವಾಗಿ ಶ್ರಮಿಸಿರ್ತಾರೆ. ಅವರೆಲ್ಲರನ್ನು ನಾನು ಕೃತಜ್ಞತಾಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಎಕ್ಸಲೆಂಟ್ ಸಂಸ್ಥೆಯ ಯಶಸ್ಸಿನ ಕಿರೀಟಕ್ಕೆ ಮತ್ತೊಂದು ಗರಿ ಎನ್ನುವಂತೆ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿದ ಅಪಾರವಾದ ಕೊಡುಗೆಗಳು ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಕಾರಣವಾದ ಹಿನ್ನೆಲೆಯಲ್ಲಿ ನಮ್ಮ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿಗಳ ಮೇಲೆ ತೋರಿಸಿದ ಕಾಳಜಿ ಹಾಗೂ ಶಿಕ್ಷಣದ ಮೇಲೆ ಇಟ್ಟಿರುವಂತಹ ಗುರುತರವಾದ ಈ ಜವಾಬ್ದಾರಿಯನ್ನು ಗುರುತಿಸಿರುವ ಕನ್ನಡದ ಹೆಮ್ಮೆಯ ಸಮೂಹ ಮಾಧ್ಯಮವಾದ ಹಾಗೂ ಶ್ರೇಷ್ಠ ದಿನಪತ್ರಿಕೆಯಾದ ಕನ್ನಡಪ್ರಭ ಮತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಕೊಡಮಾಡುವ ಸುವರ್ಣ ಕನ್ನಡಿಗ 2025ರ ಪ್ರಶಸ್ತಿಗೆ ನನ್ನನ್ನು, ಎಂ ಮಹೇಶ್ ಹೆಗಡೆ ಆದ ನನ್ನನ್ನು ಈ ಪ್ರಶಸ್ತಿಗೆ ಕೊಟ್ಟಿರ್ತಾರೆ ಎನ್ನುವುದಕ್ಕೆ ಸಂತೋಷ ಪಡ್ತೇನೆ. ಇದು ಎಕ್ಸಲೆಂಟ್ ಸಂಸ್ಥೆಯ ಕೀರ್ತಿ ಕಳಶಕ್ಕೆ ದೊರೆತ ಮತ್ತೊಂದು ಗರಿಮೆ ಅಂತ ಭಾವಿಸ್ತೇನೆ. ಈ ಪ್ರಶಸ್ತಿಗೆ ಭಾಜನರಾದ ನಮಗೆ 12 ವರ್ಷಗಳಿಂದ ಈ ಒಂದು ಸಂಸ್ಥೆಯಲ್ಲಿ ನಾವು ದುಡಿದು ಶ್ರಮವಹಿಸಿ ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅನೇಕ ಅನುಕೂಲಗಳನ್ನು ಜೊತೆಗೆ ಅನೇಕ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣವನ್ನು ನೀಡಿರುವ ಬಗ್ಗೆ ನಮಗೆ ನೀಡಿರ್ತಾರೆ ಎನ್ನುವುದಕ್ಕೆ ನಾನು ಸಂತೋಷ ಪಡ್ತೇನೆ. ಹಾಗೂ ಈ ಸಂಸ್ಥೆಯು ನಮ್ಮ ಕುಟುಂಬವೆಂದು ಅರಿತು ನಮ್ಮ ಎಲ್ಲ ಪಾಲಕರು ನಮ್ಮನ್ನು ಹಾಗೂ ಅದರ ಜೊತೆಗೆ ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರನ್ನು ನಾನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಮುಂದೆಯೂ ಸಹ ಈ ಹೊಸ ಹೊಸ ಸಮಾಜಮುಖಿ ಚಟುವಟಿಕೆಗಳನ್ನು ಇಟ್ಟುಕೊಂಡು ಸಂಸ್ಥೆಯ ಶ್ರೇಯೋಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸುತ್ತಾ ಗ್ರಾಮೀಣ ವಿದ್ಯಾರ್ಥಿಗಳ ಸಾಧನೆಯನ್ನು ದೇಶದ ಉತ್ತುಂಗಕ್ಕೆ ಏರಿಸುವಂತಹ ಪಣವನ್ನು ತೊಟ್ಟು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತೇನೆ. ಹಾಗೆ ಇದರ ಜೊತೆಗೆ ನಮ್ಮ ಪ್ರಾಂಶುಪಾಲರು ಹಾಗೂ ಎಲ್ಲ ನಮ್ಮ ಸಂಸ್ಥೆಯ ಸಿಬ್ಬಂದಿಗಳನ್ನು ನಾನು ಜೊತೆಯಾಗಿ
LKG to 10thವರೆಗೆ ಹೈಸ್ಕೂಲನ್ನು ಕೂಡ ನಾವು ಒಳ್ಳೆಯ ರೀತಿಯಲ್ಲಿ ಉತ್ತುಂಗ ಸ್ಥಿತಿಗೆ ಏರಿಸಬೇಕೆನ್ನುವಂಥ ಆಲೋಚನೆಯಲ್ಲಿ ಒಂದು ಹೊಸ ಬಿಲ್ಡಿಂಗ್ನಲ್ಲಿ, ಕಟ್ಟಡದಲ್ಲಿ ಹೈಸ್ಕೂಲನ್ನು ನಾವು ಆರಂಭ ಮಾಡ್ತಿದ್ದೇವೆ. ಜೂನಿಂದ ಆರಂಭ ಆಗ್ತದೆ. 6ನೇ ಕ್ಲಾಸಿಂದ 10thನವರೆಗೆ. 2026ನೇ ಇಸ್ವಿಯಲ್ಲಿ LKG to 10thನವರೆಗೆ ಆ ರೀತಿಯಾಗಿ ಆರಂಭ ಮಾಡ್ತಿದ್ದೇವೆ 26-27ಕ್ಕೆ.
6:27.
ಅದಕ್ಕೆ ಬೇಕಾಗಿರುವಂಥ ಗೌರ್ಮೆಂಟಿನ ಪರ್ಮಿಷನ್ ಕೂಡ ನಮ್ಮ ಹತ್ರ ಇದೆ, ಎಲ್ಲವೂ ಕೂಡ ರೆಡಿಯಾಗಿದೆ. ಖಾಲಿ ಕಟ್ಟಡದ ಅವಶ್ಯಕತೆ ಮಾತ್ರ ಈಗ ಇರುವಂಥದ್ದು.
ಅದಕ್ಕೆ ಬೇಕಾಗುವಂಥ ಈಜುಕೊಳದ ವ್ಯವಸ್ಥೆ ಆಗಲಿ, ಮತ್ತು ಇಡೀ ಒಂದು ಕ್ಲಾಸ್ಗಳನ್ನು ಸ್ಮಾರ್ಟ್ ಕ್ಲಾಸ್ ಎನ್ನುವಂಥ ಲೆಕ್ಕದಲ್ಲಿ ಆಗ್ತಿರುವಂಥದ್ದು, ಮತ್ತು ಇಡೀ ಸ್ಕೂಲ್ ಎನ್ನುವಂಥದ್ದು ಗ್ರೀನರಿ, ಒಂದು ಹಸಿರಿನಿಂದ ಕಂಗೊಳಿಸುವಂಥ ಒಂದು ನವೀನ ರೀತಿಯಾದಂಥ ಒಂದು ಕಟ್ಟಡದ ಒಂದು ವಿನ್ಯಾಸ ನಮ್ದು ಈವಾಗಲೇ ತಯಾರಾಗಿದೆ. ಅದರ ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ಒಂದು ಕುಂದಾಪುರ ತಾಲೂಕಿನಲ್ಲೇ ಒಂದು ಒಳ್ಳೆಯ ಒಂದು ಶಾಲೆಯನ್ನು, ಒಂದು ಮಾದರಿಯಾದಂಥ ಶಾಲೆಯನ್ನು ನಾವು ಕಟ್ಟುತ್ತೇವೆ ಅನ್ನುವಂಥ ಭರವಸೆಯನ್ನು ಕೂಡ ನಾವು ಕೊಡ್ತಿದ್ದೇವೆ. ಹಾಗೆ ಮಕ್ಕಳಿಗೆ ಆಟದ ಒಂದು ಮೈದಾನವನ್ನು ಕೂಡ ಇಲ್ಲಿ ಪಕ್ಕದಲ್ಲಿ 1.5 ಎಕರೆಯಲ್ಲಿ ಅದು ಕೂಡ ಸರ್ ಅದರ ಬಗ್ಗೆ ಎಲ್ಲವೂ ಕೂಡ ಆ ನಿರ್ಣಯ ಆಗಿದೆ. ಅದರ ಕೆಲಸ ಕಾರ್ಯಗಳು ಕೂಡ ಆಗ್ತಿರುವಂಥದ್ದು. ಯಾಕಂದರೆ ಕೇವಲ ಶಿಕ್ಷಣ ಮಾತ್ರ ಅಲ್ಲ, ಕ್ರೀಡೆಯಲ್ಲಿ ಕೂಡ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕೂಡ ಮಕ್ಕಳನ್ನು ಒಂದು ಸರ್ವತೋಮುಖವಾಗಿ ಅಭಿವೃದ್ಧಿಪಡಿಸಬೇಕೆನ್ನುವಂಥದ್ದೇ ಅಧ್ಯಕ್ಷರ ಒಂದು ದೊಡ್ಡ ಉದ್ದೇಶ ಆಗಿರುವಂಥದ್ದು. ಆ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಅದಕ್ಕೆ ಅನುವಾಗಿರುವಂಥ ಕೆಲಸವನ್ನು ನಾವು ಮಾಡ್ತಿದ್ದೇವೆ.